Hi, hello everyone, ಎಲ್ಲರಿಗೂ ನಮಸ್ಕಾರ. Welcome to my channel. So ಇವತ್ತು ಡಿಸ್ಕಸ್ ಮಾಡ್ತಾ ಇರೋ ಒಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಒಂದು ತಿದ್ದುಪಡಿ ಅಧಿಸೂಚನೆ. ಸೊ ತಿದ್ದುಪಡಿ ಅಧಿಸೂಚನೆ ಯಾವುದಕ್ಕಪ್ಪ ಅಂದರೆ ನಮ್ಮ ಒಂದು KAS exam ಅಂದರೆ ಗೆಜೆಟೆಡ್ ಪ್ರೊಬೇಷನರಿ 2023-24ರ ಗ್ರೂಪ್ ಎ ಹಾಗೂ ಗ್ರೂಪ್ ಬಿ ಏನು 384 ಹುದ್ದೆಗಳ ಒಂದು ಪೂರ್ವಭಾವಿ ಪರೀಕ್ಷೆಗೆ ಒಂದು ತಿದ್ದುಪಡಿ ಅಧಿಸೂಚನೆ ಬಂದಿದೆ. ಏನಪ್ಪ ಅಂದರೆ ಮತ್ತೆ ಪೂರ್ವಭಾವಿ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ಈ ಮೊದಲು ಅವರು 7/7/2024ರಂದು ನಡೆಸ್ತೀವಿ ಅಂತ ಡಿಸೈಡ್ ಮಾಡಿದರು. ಬಟ್ ಕೆಲವು ಕಾರಣಗಳಿಂದ 21/7/2024ಕ್ಕೆ ಎಕ್ಸಾಮ್ನ ನಿಗದಿ ಮಾಡಿದರು. ಅಂದರೆ ಮತ್ತೆ 15 ಡೇಸ್ ಎಕ್ಸಾಮ್ ಏನಾಗಿದೆ, ಮುಂದೂಡಿದೆ. ಸೊ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಒನ್ಸ್ ಅಗೇನ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. Once again all of you welcome. Okay, ನೋಡಿ, ದಿನಾಂಕ 19/4/2024ರಂದು ಒಂದು ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಯಾರು? ಕರ್ನಾಟಕ ಲೋಕಸೇವಾ ಆಯೋಗದವರು ತಿದ್ದುಪಡಿ ಅಧಿಸೂಚನೆ 2 ಅಂತೇಳಿ. ಇದು ಎರಡನೇ ತಿದ್ದುಪಡಿ ಆಲ್ರೆಡಿ. ಓಕೆ, ಏನು ಹೇಳಿದ್ದಾರೆ ಆಯೋಗ? ಏನು ಹೇಳಿದೆ? 2023-24ನೇ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಒಟ್ಟು 384 ಹುದ್ದೆಗಳ ನೇಮಕಾತಿ ಸಂಬಂಧಿಸಿದಂತೆ ಅಧಿಸೂಚನೆಯನ್ನು ಹೊರಡಿಸಿತ್ತು 26/2/2024. ಬಟ್ ಸದರಿ ಅಧಿಸೂಚನೆಗೆ ಏನು ಮಾಡಿದರು? 2/4/2024ರಂದು ಮತ್ತೊಂದು ತಿದ್ದುಪಡಿ ಸೂಚನೆಯನ್ನು ಹೊರಡಿಸಿದ್ರು 2/4/2024ರಂದು. ಅವ್ರೇನು ಮಾಡಿದರು, ಆ ಟೈಮಲ್ಲಿ 7/7/2024ರಂದು ನಾವು ಪೂರ್ವಭಾವಿ ಪರೀಕ್ಷೆ ನಡೆಸ್ತೀವಿ ಅಂತ ನಿಗದಿಪಡಿಸಿದ್ರು. ಬಟ್ ಏನಾಯ್ತಂದರೆ ಆ ಒಂದು ಪ್ರಸ್ತುತ ದಿನಾಂಕದಂದು ಕೇಂದ್ರ ಲೋಕಸೇವಾ ಆಯೋಗದ EPFO ಪರೀಕ್ಷೆ ಇರೋದರಿಂದ ಹಲವಾರು ಅಭ್ಯರ್ಥಿಗಳು ಪರೀಕ್ಷಾ ದಿನಾಂಕವನ್ನು ಮುಂದೂಡುವಂತೆ ಮನವಿಯನ್ನು ಸಲ್ಲಿಸಿದ್ರು. ಸೊ ಹಾಗಾಗಿ ಈ ಗೆಜೆಟೆಡ್ ಪ್ರೊಬೇಷನರಿ ಪೂರ್ವ ಪರೀಕ್ಷೆಯನ್ನು 21/7/2024 ಮತ್ತು ಒಂದು 14 or 15 days okay ಮುಂದೂಡಿದ್ದಾರೆ. ಓಕೆ, ನಡೆಸಲು ನಿಗದಿಪಡಿಸಲಾಗಿದೆ. ಓಕೆ, ಏನಪ್ಪ ಅಂದರೆ ಯಾಕೆ ಅಂದರೆ ಈ ಯಾವ ಪರೀಕ್ಷೆ ನಡೀತದೆ? EPFO. EPFO ಪರೀಕ್ಷೆ ಅಂದರೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಏನು ಹೇಳ್ತೀವಿ, ಈ ಜಾರಿ ನಿರ್ದೇಶನಾಲಯ ED ಅಂತ ಕರಿತೀವಿ ಶಾರ್ಟ್ ಫಾರ್ಮಲ್ಲಿ. ನೀವು ದಿನ ನ್ಯೂಸಲ್ಲಿ ನೋಡ್ತಿರ್ತೀರಲ್ವ, ಸೊ ಅದು ಸಂಬಂಧಪಟ್ಟಂಗೆ ಅಧಿಕಾರಿಗಳ ನೇಮಕ ಮಾಡಿಕೊಳ್ಳುವ ಒಂದು ಪರೀಕ್ಷೆಯನ್ನು UPSC ನಡೆಸ್ತಾ ಇದೆ. ಅಕೌಂಟ್ ಆಫೀಸರ್ಸು ಮತ್ತು ಎನ್ಫೋರ್ಸ್ಮೆಂಟ್ ಆಫೀಸರ್ಸ್ ಅಂತ ಕರಿತೀವಿ ಜಾರಿ ನಿರ್ದೇಶನಾಲಯ ಇಲಾಖೆಯಲ್ಲಿ. ಸೊ ಆ ಒಂದು ಪರೀಕ್ಷೆ ನಡೆಸೋದ್ರಿಂದ ಈ ಎಕ್ಸಾಮ್ ಅದೇ ಟೈಮಲ್ಲಿ ಇವರು 7/7 ಫಿಕ್ಸ್ ಮಾಡಿದರು, ಅದೇ ಟೈಮಲ್ಲಿ ಈ ಪರೀಕ್ಷೆ ಇತ್ತು UPSCದು. ಸೊ ಹಾಗೆ ಅಭ್ಯರ್ಥಿಗಳು ಏನು ಮಾಡಿದ್ರು, ಮನವಿಯನ್ನು ಸಲ್ಲಿಸಿದರು. ಸೊ ಆ್ಯಸ್ it ಇದನ್ನು ಆ ಮನವಿಗೆ ಪುರಸ್ಕರಿಸಿ KPSC ಮತ್ತೊಂದು ತಿದ್ದುಪಡಿ ಸೂಚನೆ ಮಾಡಿ 21/7/2024ಕ್ಕೆ ಪರೀಕ್ಷೆಯನ್ನು ನಿಗದಿ ಮಾಡಿದ್ದಾರೆ. ಓಕೆ, ಇನ್ನು ಡೇಸ್ ಸಿಗ್ತಾ ಇದೆ ಹೆಚ್ಚಿಗೆ. ಖಂಡಿತ ಓದಲಿಕ್ಕೆ ತುಂಬ ನಿಮಗೇನು ಯೂಸ್ ಆಗುತ್ತೆ. ಜೊತೆಗೆ ಬರೀ ಪ್ರಿಲಿಮ್ಸ್ ಓದೋ ಜೊತೆಗೆ ಮೇನ್ಸ್ ಸಹ ಓದ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಟೈಮ್ ಸಿಕ್ಕಂಗೆಲ್ಲ ಮೇನ್ಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿ ಅಂತ ಹೇಳ್ತಾ, ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತಿದ್ದೀನಿ. ಒಂದ್ಸರಿ ಈ ಒಂದು ಇನ್ಫಾರ್ಮೇಷನ್ ಕ್ಲಾಸ್ನಲ್ಲಿ ಮುಗಿಸ್ತಿದ್ದೀನಿ. ಒಂದ್ಸರಿ ನಾಲ್ಕು thank you.